ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ತುಂಬ demanding video, most requested video ಅಂತಲೇ ಹೇಳ್ತೀನಿ. ಆ ನಿಟ್ಟಿನಲ್ಲಿ ನಾನಿವತ್ತು ಸುಮಾರು ಜನ ನನಗೆ ಹೇರ್ ಫಾಲ್ದು ಇದು ಕೇಳ್ತಾಯಿದ್ರು, ಆಯಿಲ್ ತೊಗೊಂಬನ್ನಿ ಅಂತ. ಅದರಲ್ಲಿ ನಮ್ಮ ಗೌರಿ ಹೆಬ್ಬಾರ್ ಮಾಮು ಅಷ್ಟೇ ಕೇಳ್ತಾಯಿದ್ರು. ಸೊ ಇವತ್ತು ನಾನು ತಂದಿರೋ ಒಂದು ಆಯಿಲಲ್ಲಿ ನಿಮಗೆ ಸುಮಾರಷ್ಟು ಬೆನಿಫಿಟ್ಸ್ ಇದೆ. ಅಂದರೆ ಈ ಆಯಿಲ್ ಯೂಸ್ ಮಾಡೋದ್ರಿಂದ, ಸತತವಾಗಿ ಯೂಸ್ ಮಾಡೋದ್ರಿಂದ, ಓಕೆ, ಒಂದೇ ದಿನ ಒಂದೇ ವಾರ ಕೇಳಬೇಡಿ ನನ್ನ, ಮ್ಯಾಜಿಕ್ ಆಗಲ್ಲ. ಓಕೆ, ನಾನು ಮುಂಚೆನೇ ಹೇಳ್ಬಿಡ್ತೀನಿ ವೀಡಿಯೋ ಸ್ಟಾರ್ಟಿಂಗಲ್ಲೇ. ಸತತವಾಗಿ ಯೂಸ್ ಮಾಡ್ತಾ ಬರಬೇಕು. ಆವಾಗ ನೀವೇನಾದ್ರು ಡೈ ಹಚ್ತಾ ಇದ್ದರೆ ಕಂಟ್ರೋಲಿಗೆ ಬರುತ್ತೆ ಕೂದಲು, ಡೈ ಹಚ್ಚೋದು ಸ್ಟಾಪ್ ಆಗುತ್ತೆ, ಗ್ರೇ ಹೇರ್ಸು ಬ್ಲ್ಯಾಕ್ ಆಗಿ ಟರ್ನ್ ಆಗುತ್ತೆ. ಓಕೆ, ಬಟ್ ಇನ್ನೊಂದು ವಿಷಯ ಟು ಬಿ ನೋಟೆಡ್ is, 40 ವರ್ಷ ಆದಮೇಲೆ ವೈಟ್ ಹೇರ್ಸು, 40 ಅಥವಾ 50 ವರ್ಷ ಆದಮೇಲೆ ಗ್ರೇ ಹೇರ್ಸ್ ನ್ಯಾಚುರಲ್ ಬರೋದು. ನಾವು 100% ಅಂದರೆ ಕೆಮಿಕಲ್ಗೆ ಹೋಗಬೇಕಾಗತ್ತೆ. ಕೆಮಿಕಲ್ ಅಂದರೆ ಒಂದೇ ಸಲ ಇವಾಗ ಡೈ ಹಚ್ಬಿಟ್ಟು ಸ್ನಾನ ಮಾಡಿದ್ರೆ ಕಪ್ಪಗಾಗುತ್ತೆ. ಇದೇ ಹೆಂಗಿದೆ ಎಣ್ಣೆ ಅಂದರೆ, ನೀವು ಯಾವಾಗ ಯಾವಾಗ ಪ್ಯಾರಾಚೂಟ್ ಅಪ್ಲೈ ಮಾಡ್ತೀರೋ ಆವಾಗ ಇದನ್ನು ಅಪ್ಲೈ ಮಾಡ್ತಾ ಬಂದಾಗ ನಿಮಗೆ ಬಿಳಿ ಕೂದಲು ಕಪ್ಪಗಾಗೋದು ಕಮ್ಮಿ ಆಗುತ್ತೆ, ಕ್ರಮೇಣ ಕಮ್ಮಿ ಆಗುತ್ತೆ. ನೆಕ್ಸ್ಟು ಹೇರ್ ಫಾಲ್, ಇದಕ್ಕೆಲ್ಲ ಒಂದೊಂದು ವಸ್ತು ಆ್ಯಡ್ ಮಾಡಿದ್ದೀನಲ್ಲ, ಆ ವಸ್ತುನು ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ ಅದ್ರ ಬೆನಿಫಿಟ್ಸ್ ಏನು ಅಂತ. ಓಕೆನಾ? ನಾನು ಸುಮ್ಮನೆ ಹೇಳ್ತಿಲ್ಲ, ಅದು ನಾನು ಏನೇನು ವಸ್ತು ಹಾಕಿದ್ದೀನಿ ಒಂದೊಂದಕ್ಕೂ ನಿಮಗೆ ಹೆಸರು ಹೇಳಿದಾಗ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಫೈನ್. ಅದ್ರ ಬೆನಿಫಿಟ್ಸ್ ನಿಮ್ಗೆ ಗೊತ್ತಾಗುತ್ತೆ ಮತ್ತು ಅದ್ರ ಯೂಸೇಜು ಗೊತ್ತಾಗುತ್ತೆ. ನೆಕ್ಸ್ಟು ಇದು ಹೇರ್ ಡೈದು ಆಯಿತು. ಸೆಕೆಂಡ್ ಪಾಯಿಂಟ್ ಅಂತೂ ಅದರಲ್ಲಿ ಕೂದಲು ಉದುರೋದು ಸ್ಟಾಪ್ ಆಗುತ್ತೆ, ಇಮ್ಮಿಡಿಯೇಟ್ ಸ್ಟಾಪ್ ಆಗುತ್ತೆ. 1 ಆರ್ 2 ಅಪ್ಲಿಕೇಶನ್ಸಲ್ಲಿ ಕೂದಲು ದಟ್ಟವಾಗಿ ಬೆಳೆಯುತ್ತೆ, ಅದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ. ಓಕೆನಾ? ಮತ್ತು ಥರ್ಡ್ ಪಾಯಿಂಟ್ ಬಂದು, ಕೆಲವ್ರಿಗೆ ಕೂದಲು ಥಿಕ್ನೆಸ್ ಇರಲ್ಲ, ಕೆಲವರು ಕೂದಲು ಥಿಕ್ನೆಸ್ ಇಲ್ಲ, ಉದ್ದ ಇದೆ ಬಟ್ ಸಣ್ಣ ಇದೆ ಅಂತಾರೆ. ಅವ್ರಿಗೂ ಇಲ್ಲಿ ಪ್ರೂಫ್ ಇದೆ. ನಾನು ಎಲ್ಲ ಪ್ರೂಫ್ ಸಮೇತ ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆನಾ? ಇದು ಹಾಕಿದ್ರೆ ಇದಾಗುತ್ತೆ, ನೀವು ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಅದು ನಿಮಗೆ ಪ್ರಾಡಕ್ಟ್ಸ್ ಎಲ್ಲೆಲ್ಲ ಅವೈಲಬಲ್ ಇದೆ ಅಂದರೆ ಎಲ್ಲ ಅರ್ಶಿನ ಕುಂಕುಮ ಮಾಡ್ತಾರೆ ನೋಡಿ, ಗಂದಿಗೆ ಅಂಗಡಿಲಿ ಅವೈಲಬಲ್ ಇದೆ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಒಂದ್ಸಲ ನೋಡ್ಕೊಂಬನ್ನಿ ಆ ಎಣ್ಣೆ ನಾನು ಯಾವ ರೀತಿ ಮಾಡಿದೆ ಅಂತ. ಆಮೇಲೆ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋಲಿ ಒಂದೇ ಆಯಿಲ್ ಮಾಡ್ತಿರೋದು ನಾನು, ಬಟ್ ಎರಡು ಪರ್ಪಸ್ ಸರ್ವ್ ಆಗುತ್ತೆ ನಿಮಗೆ, 2ರಿಂದ 3 ಪರ್ಪಸ್. ಒಂದು, ಹೇರ್ ಫಾಲ್ ಸ್ಟಾಪ್ ಆಗುತ್ತೆ ಇಮಿಡಿಯೇಟಾಗಿ, ಹೇರ್ ಗ್ರೋತ್ ಆಗುತ್ತೆ, ಮತ್ತು ಹೇರ್ ಡೆನ್ಸಿಟಿ ಉದ್ದಕ್ಕೆ ಬೆಳೆಯುತ್ತೆ. ಓಕೆ, ಮತ್ತು ನೀವು ಡೈ ಹಚ್ತಿದ್ದೀರಲ್ಲ, ಇದು ಒಂದೇ ದಿನಕ್ಕೆ ನೀವು ಡೈ ಹಚ್ಚೋದು ಸ್ಟಾಪ್ ಮಾಡಿಬಿಡಿ ಅಂತ ನಾನು ಹೇಳಲ್ಲ. ಈ ಎಣ್ಣೆ ಯೂಸ್ ಮಾಡ್ತಾ ಬಂದರೆ, ತೆಂಗಿನ ಎಣ್ಣೆ ನೀವೆಲ್ಲೆಲ್ಲಿ ಪ್ಯಾರಾಚೂಟ್ ಯೂಸ್ ಮಾಡ್ತೀರೋ ಅಲ್ಲೆಲ್ಲ ಈ ಎಣ್ಣೆ ಯೂಸ್ ಮಾಡ್ತಾ ಬಂದಾಗ ನಿಮಗೆ ಹೇರ್ ಡೈ ಹಾಕೋದನ್ನು ಸ್ಟಾಪ್ ಆಗುತ್ತೆ, ಹೇರ್ ಡೈ ನೆಸೆಸಿಟಿನೇ ಇರಲ್ಲ, ಕೂದಲು ಉದ್ರೋದಿರಲ್ಲ, ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಅದಕ್ಕೆ ವಿತ್ ಪ್ರೂಫ್ ನನ್ನ ಹತ್ರ ಇದೆ. ಫಸ್ಟ್ ಆಫ್ ಆಲ್, ಕೂದಲು ದಟ್ಟವಾಗಿ ಬೆಳಿಬೇಕು, ಉದ್ದಕ್ಕೆ ಬೆಳಿಬೇಕು ಅಂದರೆ ರಾಮ ಜಡೆ ಮುನಿ ಗಿಡ ಅಂತ ಇದು ಹಳ್ಳಿ ಸೈಡಲ್ಲಿ ಅದಾಗ ಅದೇ ಬೆಳ್ಕೊಂಡು ಹೋಗಿರುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಇಷ್ಟಿಷ್ಟು ಎಕರೆ ಬೆಳ್ಕೊಂಡು ಹೋಗಿರುತ್ತೆ ಉದ್ದಕ್ಕೆ. ಸೊ ಇದು ರಾಮಬಾಣ. ಇದು ಒಂದಿದ್ರೆ ನಾನು ಪ್ರೂವ್ ಮಾಡಿ ಹೇಳ್ತೀನಿ. ಓಕೆನಾ? ಇದು ಜಡೆ ಮುನಿ ಅಂತ ಕರೀತಾರೆ ಇದನ್ನು. ಓಕೆ, ಇಂಗ್ಲೀಷಲ್ಲಿ ಏನಂತಾರೆ ಅಂತ ನನಗೆ ಐಡಿಯಾ ಇಲ್ಲ ಫ್ರೆಂಡ್ಸ್, ಕನ್ನಡದಲ್ಲಿ ಆ ಥರ ಅಂತಾರೆ ನೋಡಿ. ಇದು ತುಂಬ ಇಂಪಾರ್ಟೆಂಟು, ಒಂದು ಸಲ ನೋಡ್ಕೊಂಬಿಡಿ. ಇದು ಎಲ್ಲ ಗಂದಿಗೆ ಅಂಗಡಿಲೂ ನಿಮಗೆ ಅವೈಲಬಲ್ ಇದೆ. ಫೈನ್.
Okay, next one day preparation ತೋರಿಸ್ತಾ ಇದ್ದೀನಿ ನಾನು. ಲಾವಂಚ ತೊಗೊಂಡಿದ್ದೀನಿ. ಲಾವಂಚ ನೋಡಿ, 2ರಿಂದ 3 ಕಡ್ಡಿ ಕಟ್ ಮಾಡ್ಕೊಳ್ತೀನಿ. ಮತ್ತು 4ರಿಂದ 5 ಸಣ್ಣ ಈರುಳ್ಳಿ, ಪಿಂಕ್ ಕಲರಲ್ಲಿರಬೇಕು, ಪಿಂಕಲ್ಲಿರಬೇಕು. ಫೈನ್, ಆಯಿತಾ? ಮತ್ತು ಮೆಂತ್ಯ ಒಂದು ಕಾಲು ಚಮಚ, ಕಪ್ಪು ಜೀರಿಗೆ, ಕಲೋಂಜಿ. ಓಕೆ, ಇದು ಡೈಗೆ ಯೂಸ್ ಮಾಡ್ತಾರೆ, ಕೂದಲು ಕಪ್ಪಗಾಗಕ್ಕೆ ಯೂಸ್ ಮಾಡ್ತಾರೆ. ಇದು ಕೂದಲು ಬೆಳೆಯೋದಕ್ಕೆ ನಂಬರ್ 1. ಇದು ಕೂದಲು ಹೇರ್ ಫಾಲ್ ಸ್ಟಾಪ್ ಆಗೋದಕ್ಕೆ, ಬಾಡಿ ತಂಪಾಗಿ ಇಟ್ಕೊಳ್ಳೋಕೆ ಇವೆರಡು. ಯಾವಾಗ ನಮಗೆ ಬಿಳಿ ಕೂದಲು ಬರುತ್ತೆ? ನಮಗೆ ಬಾಡಿ ಹೀಟ್ ಆಗಿದ್ದಾಗ. ಸೊ ಇವೆರಡು ಕೆಲಸ ಬಾಡಿನ ತಂಪಾಗಿ ಇಟ್ಕೊಳ್ಳೋದು. ಫೈನ್. ಮೆಂತ್ಯೆಯಿಂದ ಕೂದಲು ಉದ್ರೋದು ಸ್ಟಾಪ್ ಆಗುತ್ತೆ. ಇದು ಬುಡ, ಕೂದಲಿನ ಬುಡ, ರೂಟ್ಸ್ ಆಫ್ the ಹೇರ್ನ ಸ್ಟ್ರಾಂಗ್ ಮಾಡುತ್ತೆ. ಇದು ದಟ್ಟವಾಗಿ ಮಾಡುತ್ತೆ. ನನ್ನ ಹತ್ರ ಈ 5ರಿಂದ 6 ಪವರ್ಫುಲ್ ರೆಮಿಡಿ ವಿತ್ ಪ್ರೂಫ್ ಇದೆ. ಇದಿಷ್ಟು ನಾನು ಇವಾಗ ನನ್ನ ಹತ್ರ ಐರನ್ ಪಾತ್ರೆ ಇಲ್ಲ, ನಿಮ್ಮ ಹತ್ರ ಐರನ್ ಪಾತ್ರೆ ಇದ್ದರೆ ಈ ಪ್ರೊಸೀಜರ್ ಮಾಡ್ಕೊಳ್ಳಿ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಮತ್ತೆ ಹೇಳ್ತೀನಿ, ಲಾವಂಚ, ಮೆಂತ್ಯ, ಸಣ್ಣ ಈರುಳ್ಳಿ, ಕರ್ಬೇವಿನ ಸೊಪ್ಪು, ದೊಡ್ಡ ಈರುಳ್ಳಿ ಆಗಲ್ಲ ಈ ಪ್ರೊಸೀಜರ್ಗೆ, ಕಲೋಂಜಿ, ಕಪ್ಪು ಜೀರಿಗೆ ಮತ್ತು ನಮ್ಮ ಜಡೆಮುನಿ ಗಿಡ. ಫೈನ್ ಫ್ರೆಂಡ್ಸ್, ನೋಡಿ ಈಗ ಐರನ್ ಬಾಣಲಿ ಆದರೆ ಬೆಟರ್ ಅಂತ ಹೇಳಿದ್ದೀನಿ. ಇಲ್ಲಿ ಸುಮಾರು 100 ml ಅಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಪ್ಯಾರಾಚೂಟ್ ಎಲ್ಲ ಯೂಸ್ ಮಾಡ್ತೀರಾ, 100 ml. Okay, ಹಾಕಿ ಇದನ್ನು ನಾನು ಸ್ಟವ್ ಮೇಲೆ ಇಟ್ಟಿಲ್ಲ ನೋಡಿ, ಇದನ್ನೆಲ್ಲ ಹಾಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಮೆಂತ್ಯ, ಜಡೆಮುನಿ ಗಿಡ, ಅದರದ್ದು ಚಿಕ್ಕದ ಭಾಗ ತೊಗೊಂಡಿದ್ದೀನಿ ಅಷ್ಟೇ. ನೀವು ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ಮತ್ತು ಈ ಲಾವಂಚನ ಕಟ್ ಮಾಡಿ ಹಾಕ್ಕೊಳ್ತೀನಿ ನೋಡಿ. ಲಾವಂಚ ಬಾಡಿ ಹೀಟ್ ಇರೋರು ಇದನ್ನು ನೀರನ್ನ ಮಡಕೆ ಪಾತ್ರೆಲ್ಲ ಹಾಕ್ಬಿಟ್ಟು ಕುಡಿಯೋದ್ರಿಂದ ಬಾಡಿ ಹೀಟು ಕಮ್ಮಿ ಆಗುತ್ತೆ. ಫೈನ್. ಈಗ ಇದನ್ನು ಸ್ಟವ್ ಮೇಲೆ ಇಡೋಣ ಬನ್ನಿ. ಇದು ಸಿಮ್ಮಲ್ಲಿ ಕುದಿಬೇಕು, ಓಕೆನಾ? ಟೈಮ್ ತಗೊಳುತ್ತೆ, ಚೆನ್ನಾಗಿ ಕುದೀಲಿ ಇದು, ಆಮೇಲೆ ನಾನು ಹೇಳ್ತೀನಿ. ನೋಡಿ ಹೆಂಗೆ ಕುದೀತಿದೆ ಅಂತ. ಚೆನ್ನಾಗಿ ಅದು ಕುದಿಬೇಕು. ಕರ್ಬೇವಿನ ಸೊಪ್ಪೆಲ್ಲ ಇಂಬ್ರಗಂಗೆ ಹಾಕಬೇಕು, ಅಂದರೆ ಒಂಥರ ಮಣ್ಗೋದಂಗೆ ಹಾಕ್ಬೇಕು ಅದು. ಓಕೆನಾ? ಐರನ್ ಬಾಂಡಿ ಇದ್ದರೆ ಬೆಸ್ಟ್, ನಥಿಂಗ್ ಲೈಕ್ that. ನಾನೊಂದು ತೊಗೊಳ್ಬೇಕು, ನಾನು ತೊಗೊಳ್ತೀನಿ ನೋಡೋಣ. ನಾನು ಆನ್ಲೈನಲ್ಲಿ ಸರ್ಚ್ ಮಾಡ್ತಾಯಿದ್ದೀನಿ. ಸೊ ಐರನ್ ಬಾಂಡಿ ತೊಗೊಂಡ್ರೆ ನಮ್ಗೆ ಇದಕ್ಕೂ ಒಳ್ಳೆಯದು. ಫ್ರೇಗ್ನೆನ್ಸ್ ಗೊತ್ತಾಗುತ್ತೆ, ಘಮ ಘಮ ಅಂತ ಕೊಬ್ಬರಿ ಎಣ್ಣೆ ಬಾಯ್ಲ್ ಆಗ್ತಿರೋ ವಾಸನೆ ಬರುತ್ತೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಹೊತ್ತು ಹಾಕಬೇಕು. ನೀವು ಇದನ್ನು ಜಾಸ್ತಿ ಸ್ಟೋರ್ ಮಾಡಿ ಸಹ ಇಟ್ಕೊಳ್ಬೋದು. ಇದರಲ್ಲಿ ಕೂದಲು ಉದ್ರೋದು, ಸೈಡ್ ಎಫೆಕ್ಟ್ಸ್ ಅಂಥದ್ದು ಏನೂ ಇಲ್ಲ. ಒಂದು ಸಲ ಅಪ್ಲೈ ಮಾಡಿ ನೋಡಿ, on a safer note. Okay, ನೋಡಿ ಮೆಂತ್ಯ ಎಲ್ಲ ಕಲರ್ ಬಿಟ್ಕೊಂಡಿದೆ. ಸೊ ಈಗ ಆಫ್ ಮಾಡ್ತೀನಿ. ಓಕೆ, ಆಫ್ ಮಾಡಿ ಸುಮಾರು ಒಂದು 2 ಅವರ್ ಇದೇ ಥರ ಪಾತ್ರೆಲಿ ಇರಬೇಕು. ಆಮೇಲೆ ಅಪ್ಲಿಕೇಶನ್ ಮಾಡಬೇಕು ಎಣ್ಣೆನ. ನೋಡಿ, ಈ ಬಾಣಲಿಲೇ ಇದು, ಅದೊಂದು 2 ಅವರ್ಸ್ ಆಗಿದೆ, ತಣ್ಣಗಾಗಿದೆ. ಈಗ ನಾನು ಅದನ್ನು ಅಪ್ಲೈ ಈಗಾಗಲೇ ಅದರಲ್ಲಿ ಜಡೆಮುನಿ ಗಿಡ ಅಂತ ಹಾಕಿದ್ದೀನಿ. ಅದು ಬಂದ್ಬಿಟ್ಟು ನಿಮ್ಗೆ ಹಳ್ಳಿಗಳ ಕಡೆ ನೀವು ಅಬ್ಸರ್ವ್ ಮಾಡಿದ್ರೆ ಅದು ಎಕರೆಗಟ್ಟಲೆ ಬೆಳೆದಿರುತ್ತೆ. ಓಕೆ, ಕೂದಲಲ್ಲಿ ಆಲ್ಮೋಸ್ಟ್ ಸಿಕ್ಕೆಲ್ಲ ತಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ಒಂದು ಚಿಕ್ಕ ಕಾಟನ್ ಇದು ತೊಗೊಂಡಿದ್ದೀನಿ. ಸೊ ಅದ್ದಿ ಅದ್ದಿ ನೋಡಿ, ಇದನ್ನು ಒಂದು ಬಾಟ್ಲಲ್ಲಿ ಇಟ್ಕೊಳ್ಳಿ, ಫಿಲ್ಟ್ರ್ ಮಾಡ್ಕೊಳ್ಳಿ ಆಯಿತಾ. ಕ್ಲೀನಾಗಿ ಎಣ್ಣೆನ ಫಿಲ್ಟ್ರ್ ಮಾಡ್ಕೊಂಡು ಯೂಸ್ ಮಾಡಿ. ಅದರಿಂದ ನಿಮಗೆ ಆ ರೆಸಿಡ್ಯೂ ಏನಿದೆಯೋ ಅದನ್ನು ಆಚೆ ಹಾಕ್ಬಿಡಿ. ನೋಡಿ, ಈ ಥರ ಬಾಟ್ಲಲ್ಲಿ ಇದು ಕಾಟನ್ ಇದರಲ್ಲಿ ತಗೊಂಡು ಈ ಥರ ಡಿವೈಡ್ ಮಾಡಿ ಮಾಡಿ ಹಚ್ತಾ ಬನ್ನಿ. ಇದನ್ನು ಕ್ರಮೇಣ ಹಚ್ತಾ ಬರಬೇಕು ಬುಡಕ್ಕೆ. ಓಕೆ, ನೀವು ಬುಡನ ಹ್ಯಾಂಡ್ಲ್ ಮಾಡ್ತಾ ಇರೋದು ಆಯಿತಾ, ಬುಡಕ್ಕೆ ಹಚ್ತಾ ಬರಬೇಕು. ಸೊ ನೀವು ಯಾವಾಗ ಯಾವಾಗ ಆಯಿಲಿಂಗ್ ಮಾಡ್ಕೊಳ್ತೀರೋ, ಇವತ್ತು ನೋಡಿ ಇನ್ನೊಂದು ಹೇಳ್ತೀನಿ, ಅಟ್ಲೀಸ್ಟ್ ನೈಟು ಆಯಿಲ್ ಮಾಡ್ತೀರಲ್ಲ, ಒಂದು 5 ಗಂಟೆಗೆ ಮಾಡಿ. ಮಲಗೋ ಟೈಮಲ್ಲಿ ಆಯಿಲಿಂಗ್ ಮಾಡಬೇಡಿ. ಮಾಡಿಬಿಟ್ಟು ಇದಕ್ಕೊಂದು ಪ್ರೊಸೀಜರ್ ಇದೆ, ಹೇಳ್ತೀನಿ ನೋಡಿ. ಈ ಥರ ಒಂದು ಬಾಚಣಿಗೆ ಸಹಾಯದಿಂದ ನೋಡಿ, ಆಯಿಲಿಂಗ್ ಇಲ್ಲ ಅಂದರೆ ಕೂದಲು ಬೆಳೆಯಲ್ಲ, ಅದು ನಾನೇ ಹೇಳ್ಬಿಡ್ತೀನಿ. ಆಯಿಲಿಂಗ್ ಬೇಕೇ ಬೇಕು. ಸೊ ನೀಟಾಗಿ ತಕ್ಕೊಳ್ಳಿ. ನಮಗೆ ಕೂದಲಿಗೆ ಫೋಕಸ್ ಬೇಡ, ನಮಗೆ ಕೂದಲಿಗೆ ಎಣ್ಣೆ ಬೇಡ, ಬುಡಕ್ಕೆ ಎಣ್ಣೆ ಬೇಕಾಗಿರೋದು ನೋಡಿ. ಓಕೆ, ನೋಡಿ ಈ ಥರ ವಾರಕ್ಕೆ ಮಿನಿಮಮ್ 4 ಸಲ ಆಯಿಲಿಂಗ್ ಮಾಡಲೇಬೇಕು ಕೂದಲನ್ನ. ಮತ್ತು ಸೆಂಟೆಡ್ ಪ್ಯಾರಾಚೂಟ್ ಎಲ್ಲ ಬರುತ್ತೆ ನೋಡಿ, ಅದನ್ನು ಯೂಸ್ ಮಾಡಬೇಡಿ, ಓಕೆನಾ. ಇದರಲ್ಲಿ ಯಾವುದು ಹೀಟಿನ ಪದಾರ್ಥ ಇಲ್ಲ. ನಾನು ಲಾವಂಚ ಮತ್ತು ಮೆಂತ್ಯ ಹಾಕಿದ್ದೀನಿ ನೋಡಿ. ಈ ಥರ ಒಂದು ಸಲ ಕ್ಲೋಸಪ್ ವ್ಯೂಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾವ ರೀತಿ ಆಯಿಲಿಂಗ್ ಮಾಡೋದು ಅಂತಲೂ ಹೇಳ್ತೀನಿ ನೋಡಿ. ಈ ಬುಡಕ್ಕೆ ಹಿಂಗೆ ಉಜ್ಜಬೇಕು, ಈ ಬುಡಕ್ಕೆ ನೀವು ಹಿಂಗೆ ಉಜ್ಜಬೇಕು, ಓಕೆನಾ. ಅದರಿಂದ ಹೇರ್ ಗ್ರೋತ್ ಆಗುತ್ತೆ. ಓಕೆ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಹೇರ್ ಫಾಲ್ ಜಾಸ್ತಿ ಆಗ್ತಿರೋರು ಇಮ್ಮಿಡಿಯೇಟಾಗಿ ಟ್ರೈ ಮಾಡಿ ನೋಡಿ. ಈ ಥರ ಸೊ ನೀಟಾಗಿ ಮುಂದ್ಗಡೆ ಎಲ್ಲ ಆಯಿಲಿಂಗ್ ಮಾಡಿದ್ಮೇಲೆ, ನನಗೂ ಹೇರ್ ಫಾಲ್ ಆಗ್ತಿತ್ತು, ಬಟ್ ಈಗ ಕಮ್ಮಿ ಇದೆ. ನಾನೀಗಾಗಲೇ ಹೇಳಿದ್ದೀನಿ, ನಲ್ಲಿಕಾಯಿ ಜ್ಯೂಸು, ಕರ್ಬೇವಿನ ಸೊಪ್ಪಿನ ಜ್ಯೂಸು ಬಿಡಬೇಡಿ, ಖಾಲಿ ಹೊಟ್ಟೆಲಿ ಕುಡೀರಿ ಅಂತ ಹೇಳಿದ್ದೀನಿ ಬೆಳಗ್ಗೆ ಹೊತ್ತು. ಆ ರಿಮೈನಿಂಗ್ ಏನು ಎಣ್ಣೆ ಇದೆಯೋ ಅದನ್ನು ಕೈಗೆ ತೊಗೊಳ್ತೀನಿ. ಓಕೆ, ಕೈಗೆ ತೊಗೊಂಡು ನೋಡಿ ಇದ್ರ ಮೇಲೆ ಫೋಕಸ್ ಮಾಡ್ತೀನಿ. ಮನೇಲಿ ಯಾರಾದರೂ ಇದ್ದರೆ ಅವ್ರ ಹೆಲ್ಪ್ ತೊಗೊಳ್ಳಿ. ನೋಡಿ ಬುಡ ಇದು ಕಾಣ್ತಿದೆಯಲ್ಲ ನಿಮಗೆ, ನೋಡಿ ಇದು ಸ್ಕಲ್ಲು, ಇದ್ರ ಮೇಲೆ ಫೋಕಸ್ ಮಾಡಿ. ಹೇಗೆ ಅಂದರೆ ನೋಡಿ ಇಲ್ಲಿ ಇವಾಗ ನೋಡಿ, ಇಲ್ಲಿ ಕೈ ಹಾಕ್ತೀವಲ್ಲ ಹಿಂದ್ಗಡೆ, ಇಲ್ಲಿ ಕೆಳಗಡೆ ಕೈ ಹಾಕ್ತೀವಲ್ಲ ನೋಡಿ ಫ್ರೆಂಡ್ಸ್, ಗಮನ ಕೊಟ್ಟು ನೋಡ್ಕೊಳ್ಳಿ. ಹಿಂಗಿಂದ ನೀವು ಮೇಲೆ ಹೋಗಬೇಕಾಗತ್ತೆ. ನಾನು ಮೇಲಕ್ಕೆ ಹೋಗ್ತಾ ಇದ್ದೀನಲ್ಲ, ಈ ಥರ ಮಸಾಜ್ ಮಾಡಿಕೊಂಡೇ ಮೇಲಕ್ಕೆ ಹೋಗ್ತಾ ಇದ್ದೀನಿ. ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ನಾವು ಒಂದೊಂದು ಸೆಲ್ಸ್ನು ಆ್ಯಕ್ಟಿವೇಟ್ ಮಾಡ್ತಾಯಿದ್ದೀನಿ. ಕಾಣಿಸ್ತಿದೆಯಾ ನಿಮಗೆ? ಈ ಥರ ಫಸ್ಟು ಹಿಂಭಾಗದಲ್ಲಿ ನಾವು ಈ ಥರ ಮಸಾಜ್ ಮಾಡಿಕೊಂಡು ನೋಡಿ, ಕೂದಲೆಲ್ಲ ಒಂದೇ ಸಲ ಮುಂದೆ ಬಂತು. ಈಗ ಮುಂಭಾಗದಿಂದ ಹಿಂಭಾಗಕ್ಕೆ ಈ ಥರ ಮಸಾಜ್ ಮಾಡಿ ಒಂದು 5 ಸಲ ಈ ಥರ ಸ್ಟ್ರೋಕ್ಸ್ ಮಾಡಿ, ಒಂದು 5 ಸಲ ಈ ಥರ ಸ್ಟ್ರೋಕ್ಸು. ಓಕೆ, ಆಮೇಲೆ 5 ಸಲ ಆದಮೇಲೆ ಸ್ವಲ್ಪ ಫಾಸ್ಟ್ ಮಸಾಜ್ ಮಾಡಿ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಲಿ. ಇಷ್ಟೇ ಇರಬೇಕು, ಜೋರಾಗಿ ಮಾಡಬಾರ್ದು. ನೋಡಿ ಈ ಥರ. ಈ ಹಬೆ ಎಲ್ಲ ತಗೊಳ್ಳೋದಿದ್ರೆ ಸ್ವಲ್ಪ ಸ್ಟೀಮಿಂಗ್ ಕೊಟ್ಕೊಳ್ಳಿ, ಓಕೆನಾ? ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ ಒಂದು ಅರ್ಧ ಬಕೀಟು ಅಂದರೆ ಒಂದು 4 ಮಗ್ಗಷ್ಟು ಬಿಸಿನೀರು ಹಾಕ್ಕೊಂಡು ಉಗುರು ಬೆಚ್ಚಗೆ ನೀರು ನಿಮ್ಮ ತಲೆಗೆ ಅದು ತಡಿಬೇಕು. ಅದಕ್ಕೊಂದು ಟವಲ್ ಹಾಕ್ಬಿಟ್ಟು ಟರ್ಕಿ ಟವಲು ಅದನ್ನು ಹಿಂಡ್ಬಿಟ್ಟು ಹಾಕಿಟ್ಬಿಡ್ತೀನಿ. ಈ ಪ್ರೊಸೀಜರೆಲ್ಲ ಮುಗ್ದಿದ ತಕ್ಷಣ ನೆಂದಿರುತ್ತೆ ಅಲ್ವ ಟವಲು, ಹಿಂಡ್ಬಿಟ್ಟು ಅದನ್ನು ಅಪ್ಲೈ ಮಾಡ್ತೀನಿ. ಬಟ್ ಇವಾಗ ನನಗೆ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಇದೊಂಚೂರು ಮೋಸ್ಟ್ ಡಿಮ್ಯಾಂಡಿಂಗ್ ವಿಡಿಯೋ, ಸುಮಾರು ಜನ ಕೇಳ್ತಿದ್ರು. ಈಗ ಇದೆಲ್ಲ ಆದಮೇಲೆ ಆ ಟವಲ್ನ ಹಾಕ್ಬಿಟ್ಟು ಒಂದು 2 ರೌಂಡು ಕಟ್ಟಿ ಒಂದು 5 ನಿಮಿಷ ಬಿಟ್ಬಿಡ್ತೀನಿ. 5-5 ನಿಮಿಷ, 10 ನಿಮಿಷ, ಇದೊಂದು 10 ನಿಮಿಷ ಪ್ರೊಸೀಜರು, 20 ನಿಮಿಷ. ಎಣ್ಣೆ ಮಾಡೋಕ್ಕೊಂದು 10 ನಿಮಿಷ, 40 ನಿಮಿಷ. ಬಟ್ ಆ ಎಣ್ಣೆ ಆರೋದಕ್ಕೆ 2 ಅವರ್ ಬೇಕು, ಅಥವಾ ನೈಟ್ ಮಾಡಿಟ್ಕೊಂಡು ಬೆಳಗ್ಗೆ ಅಪ್ಲೈ ಮಾಡಬೇಕು, ಓಕೆನಾ? ಸೊ ನಾನು ಆ ಇದು ಸ್ಟೆಪ್ನ ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ನನಗೆ ಕೋಲ್ಡ್ ಇರೋದ್ರಿಂದ ನಾನು ಇದನ್ನು ಮಾಡ್ತಿಲ್ಲ ಬಿಸಿನೀರ್ದು. ಓಕೆ, ನೀವು ಅದನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ನೀಟಾಗಿ ಎಲ್ಲ ಅದು ಸ್ವಲ್ಪ ಕೂದಲೆಲ್ಲ ಆರಿದ ಮೇಲೆ, ಅಥವಾ ಸ್ಟೀಮರ್ ಇದ್ದರೆ ಬೆಸ್ಟು. ಹಬೆ ಎಲ್ಲ ಹಿಡಿತಾರಲ್ಲ ಸ್ಟೀಮ್ ಕೊಟ್ಟಾಗ ನಾವು ಮಸಾಜ್ ಮಾಡಿದಾಗ ಸೆಲ್ಸ್ ಎಲ್ಲ ಓಪನ್ ಆಗಿರುತ್ತೆ, ಆ್ಯಕ್ಟಿವೇಟ್ ಆಗಿರುತ್ತೆ. ನಾವು ಸ್ಟೀಮ್ ಕೊಟ್ಟಾಗ ಸೆಲ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಓಕೆ, ಈಗ ನೀಟಾಗಿ ಗಂಟು ಹಾಕ್ಕೊಂಡ್ರೆ ಗಂಟು ಹಾಕ್ಕೊಳ್ಬೋದು, ಇಲ್ಲ ಜಡೆ ಹಾಕ್ಕೊಂಡ್ರೆ ಬೆಟರ್. ಫೈನ್, ಯಾವುದಾದ್ರು ನೋಡಿ ಈ ಥರ. ಇಲ್ಲೆಲ್ಲ ಆಯಿಲಿಂಗ್ ಮಾಡಬೇಕು ಅಂತ ಏನೂ ರೂಲ್ಸ್ ಇಲ್ಲ, ಬೇಕಿದ್ದರೆ ಮಾಡ್ಕೊಳ್ಳಿ. ಫೈನ್. ಮೇನು ಈ ಏರಿಯಾ ಫೋಕಸ್ ಮಾಡಬೇಕು ನಾವು, ಆಯಿತಾ? ನೆಕ್ಸ್ಟು ಜಡೆ ಹಾಕ್ಕೊಂಡ್ರು ಪರವಾಗಿಲ್ಲ, ಗಂಟು ಹಾಕ್ಕೊಂಡ್ರು ಪರವಾಗಿಲ್ಲ, ಟೈಟಾಗಿ ನಾಟ್ ಮಾಡಬೇಡಿ, ಸ್ವಲ್ಪ ಲೂಸಾಗೇ ಇರಲಿ. ಫೈನ್. ಸೊ ಇದಂತೂ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಆಗಿತ್ತು, ಇದನ್ನು ಮಾಡಿ ನೋಡಿ. ನಾ ಹೇಳಿಲ್ವಾ, ನಾನು ಹಾಕಿರೋ 5 ಇಂಗ್ರೀಡಿಯೆಂಟ್ಸು ಪವರ್ಫುಲ್ಲು, ಗೂಗಲಲ್ಲಿ ಸರ್ಚ್ ಮಾಡಿ ಅದನ್ನು. ಫೈನ್. ನೋಡಿ, ಕೆಲವ್ರಿಗೆ ಪುಡಿ ಕೂದಲುಗಳಿರುತ್ತೆ, ಅವೆಲ್ಲ ಮಂಗಮಾಯ ಆಗುತ್ತೆ. ಆರಾಮಕ್ಕೆ ನಾಳೆ ನೀವು ಸೀಗೆಕಾಯಿ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಬೋದು. ಬಟ್ ಹೇರ್ ಫಾಲ್ ಆಗ್ತಿರೋರು ಫಸ್ಟ್ ಕೆಲಸ ನೀವು ಮಾಡಬೇಕಾಗಿರೋದು ಶ್ಯಾಂಪು ಸ್ಟಾಪ್ ಮಾಡಬೇಕು. ಶ್ಯಾಂಪು ಸ್ಟಾಪ್ ಮಾಡಿ ಕಂಪ್ಲೀಟ್ ನೀವು ಸೀಗೆಕಾಯಿಗೆ ಹೋಗಬೇಕು. ಓಕೆನಾ? 30-30 ರೂಪಾಯಿ ಕೊಟ್ಟರೆ ನಮ್ಮ ಆಯುರ್ವೇದ ಅವ್ರದ್ದೇ ಸೀಗೆಕಾಯಿ ರೀಟಾ ಇದೆ. ಈಗ ಸದ್ಯದಲ್ಲೇ ನಾನು ಶ್ಯಾಂಪು ತರ್ತಿದ್ದೀನಿ, ಅದನ್ನು ಹೇಳಿದ್ನಲ್ಲ, ಅದು ಪ್ರೊಸೀಜರ್ ಮಾಡ್ತೀನಿ ನಾನು. ಸೊ ನೋಡಿ, ಆಯಿಲಿಂಗು ತುಂಬ ಸಿಂಪಲು. ನಾಳೆ ನೀವು ಸ್ನಾನ ಮಾಡಬೇಕಾದ್ರೆ ಹೇಳ್ದಂಗೆ ಶಾಂಪು ಬಿಟ್ಬಿಟ್ಟು ಸೀಗೆಕಾಯಿನ ಯೂಸ್ ಮಾಡೋದ್ರಿಂದ ಹೇರ್ ಫಾಲು ಕಮ್ಮಿ ಆಗುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಇನ್ನೇನು ನಿಮ್ಗೆ ಡೌಟ್ಸ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 dots like share subscribe ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ ಅಂತ ಹೇಳ್ತಾ ಹೋಗಲ್ಲ.